ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಪ್ರಜಾಕೀಯ ಪಕ್ಷದ ಅಭ್ಯರ್ಥಿಯಾದ ಪ್ರೇಮ್ ಮಲ್ಲಪ್ಪ ಚೌಗ್ಲಾ ಬೈಲಹೊಂಗಲ ಕ್ಷೇತ್ರದ ಹಳ್ಳಿಗಳಲ್ಲಿ ಪ್ರಜಾಕೀಯ ಪಕ್ಷದ ಪರವಾಗಿ ಮತ ಚಲಾಯಿಸಿ ಎಂದು ಮತದಾರರಲ್ಲಿ ವಿಭಿನ್ನ ರೀತಿಯಲ್ಲಿ ಮತಯಾಚನೆ ಮಾಡಿದರು.
ನಿಮ್ಮ ಪಕ್ಷ ಜನರ ಪಕ್ಷ. ಪ್ರಜಾಕೀಯ ಅಂದ್ರೆ ನಿಮ್ಮ ಪಕ್ಷ, ಜನರ ಪಕ್ಷ, ಉಪೇಂದ್ರ ಅವರು ಮಾಡಿಕೊಟ್ಟ ಪಕ್ಷ. ನಿಮ್ಮ ಪಕ್ಷದ ಚಿಹ್ನೆ auto rickshaw, auto rickshaw, auto rickshaw. ನಿಮಗ ಲೆಕ್ಕ ಕೊಡು MP ಬೇಕು, ಇಲ್ಲ ಲೆಕ್ಕ ಮುಚ್ಚಿಡು MP ಬೇಕು? ನಿರ್ಧಾರ ನಿಮ್ಗ. ಲೆಕ್ಕ ಕೊಡು MP ಬೇಕು, ಇಲ್ಲ ಲೆಕ್ಕ ಮುಚ್ಚಿಡು MP ಬೇಕು? ನಿರ್ಧಾರ ನಿಮಗ. ಬದಲಾವಣೆ ಬೇಕೇ ಬೇಕು, ಬದಲಾವಣೆ ಬೇಕೇ ಬೇಕು. ಬದಲಾವಣೆ ಪ್ರಕೃತಿಯ ನಿಯಮ. ಆ ಬದಲಾವಣೆ 5 ವರ್ಷಕ್ಕೊಮ್ಮೆ ಬರುತ್ತೆ. ಆ ಬದಲಾವಣೆ ನಿಮ್ಮ ಕೈಯಲ್ಲಿ ಇದೆ, ಬದಲಾವಣೆ ನಿಮ್ಮ ಹೋಟಿನಲ್ಲಿದೆ. ಹಾಗಾದಲ್ಲಿ ನಿಮ್ಮ ರಾಜ್ಯ, ನಿಮ್ಮ ಡಿಸ್ಟ್ರಿಕ್ಟ್, ನಿಮ್ಮ ಸಿಟಿ, ನಿಮ್ಮ ದುಡ್ಡು, ನಿಮ್ಮ ಮಕ್ಕಳ ಭವಿಷ್ಯ ಅದು ನಿಮ್ಮ ಹೋಟಿನಲ್ಲಿದೆ, ಅದು ನಿಮ್ಮ ಹೋಟಿನಲ್ಲಿದೆ. ಹೋಟ್ ಹಾಕೋಕ್ಕಿಂತ ಮುಂಚೆ ವಿಚಾರ ಮಾಡಿ ಹೋಟ್ ಹಾಕಿ. ಪ್ರಜಾಕೀಯ ಇದು ನಿಮ್ಮ ಪಕ್ಷ. ಪ್ರಜಾಕೀಯ ಅಭ್ಯರ್ಥಿ ಅಂದ್ರೆ ಒಂದು ನಿಮ್ಮ ಕೆಲಸಗಾರ. MP, MLA ಅಂದ್ರೆ ಕೆಲಸಗಾರ, ವೋಟರ್ ಅಂದ್ರೆ ಹೈಕಮಾಂಡ್. ಸೊ ನಿಮಗೆ ಕೆಲಸಗಾರ MP ಬೇಕು, ಇಲ್ಲ ವೈಟ್ ಶರ್ಟ್ ಹಾಕೊಂಡು ಗೋವಾ ಗೋವಾದ ಕೂತ ಮಜಾ ಮಾಡಿ ನಿಮ್ಮ ರೊಕ್ಕ ಲೂಟಿ ಹೊಡೆದು ನಿಮಗ ಜಗಳ ಹಚ್ಚಿ ಇದು MP ಬೇಕು? ನಿರ್ಧಾರ ನೀವು.
ಪ್ರಜಾಕೀಯ ಪಕ್ಷದ ಸಿದ್ಧಾಂತಗಳು ಹಾಗೂ ಪ್ರಜಾಕೀಯ ಪಕ್ಷಕ್ಕೆ ಯಾಕೆ ಮತ ಚಲಾಯಿಸಬೇಕು, ಇದು ಸಾಮಾನ್ಯ ಜನರ ಪಕ್ಷ ಎಂದು ಬೈಲಹೊಂಗಲ ಹಾಗೂ ಸುತ್ತಮುತ್ತಲಿನ ಜನ ಸಂಚರಿಸುವ ಸ್ಥಳಗಳಲ್ಲಿ ಪ್ರಚಾರ ಕಾರ್ಯ ಹಮ್ಮಿಕೊಂಡಿದ್ರು. ಈ ಸಂದರ್ಭದಲ್ಲಿ ಪ್ರೇಮ್ ಮಲ್ಲಪ್ಪ ಚೌಗ್ಲಾ ಹಾಗೂ ಪ್ರಜಾಕೀಯ ಪಕ್ಷದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕ್ಕಿಂತ ಮುಂಚೆ ವಿಚಾರ ಮಾಡ್ರಿ. 5 ವರ್ಷಕ್ಕೊಮ್ಮೆ ಬರುತ್ತೆ ಚೇಂಜಸ್. ಆ ಚೇಂಜಸ್ ನಿಮ್ಮ ಕೈಯಲ್ಲಿದೆ. ಪ್ರಜಾಕೀಯ ಅಂದ್ರೆ ಅದು ನಿಮ್ಮ ಪಕ್ಷ, ಇದು ಆಟೋ ರಿಕ್ಷಾ. ಇದ್ರಾಗ ಪ್ರಮಾಣ ಪತ್ರ ಅಂತ ಒಂದು ಕೊಟ್ಟಿದ್ದೆವು. ಅದರಲ್ಲಿ ಏನಿದೆ ಅಂದ್ರೆ ನೋಡ್ಬೋದು, ಪಕ್ಷ ಬಿಟ್ಟು ಹೋದ್ರೆ ಬೇರೆ ಕಡೆ ನೀವು ರಿಸೈನ್ ತಗೋಬೋದು. ಇಲ್ಲಿ 6 ತಿಂಗಳಿಗೆ ಪೋಲಿಂಗ್ ಆಗುತ್ತೆ. ಸರಿಯಾಗಿ ಕೆಲಸ ಮಾಡಲಿಲ್ಲ, 50%ಕ್ಕಿಂತ ಕಡಿಮೆ ವೋಟಿಂಗ್ ಬಂದ್ರೆ ಅಲ್ಲಿ ಕೂಡ ರಿಸೈನ್ ತಗೋಬೋದು. ರಿಟರ್ನ್ ಎಲೆಕ್ಷನ್ ಬರುತ್ತೆ. ಈ ಥರ ಜಾತಿ ಧರ್ಮ ಮಾಡದೆ, ದುಡ್ಡು ಖರ್ಚು ಮಾಡದೆ ಏಕೈಕ ಪಕ್ಷ ಎಲೆಕ್ಷನ್ ಮಾಡುತ್ತಿರುವ ಪಕ್ಷ ಪ್ರಜಾಕೀಯ. ಇದು ನಿಮ್ಮೆಲ್ಲರ ಪಕ್ಷ, ಜನರ ಪಕ್ಷ. ಲೆಕ್ಕ ಕೊಡು MP ಬೇಕೋ, ಇಲ್ಲ ಲೆಕ್ಕ ಮುಚ್ಚಿಡು MP ಬೇಕೋ, ನಿರ್ಧಾರ ನೀವೇ ಮಾಡಬೇಕು. ಇದು ನಿಮ್ಮ ಪಕ್ಷ, ಜನರ ಪಕ್ಷ, ಆಟೋ ರಿಕ್ಷಾ, ಆಟೋ ರಿಕ್ಷಾ.
ವರದಿ ರತ್ನಾಕರ ಗೌಂಡಿ, ಬೈಲಹೊಂಗಲ್.